ನಮಸ್ಕಾರ. ಇವತ್ತು ಸುಲಭವಾಗಿ ಕಿಚನ್ ವೇಸ್ಟ್ನ ಗೊಬ್ಬರ ಮಾಡೋದನ್ನು ನೋಡುವ. ಅದಕ್ಕೆ ಒಂದು ಡ್ರಮ್, ಬಾಲ್ದಿ ಅಥವಾ ಬಕೆಟ್ ಯಾವುದಾದ್ರೂ ತಗೊಂಡು ಬಿಸಿಯಾದ ಸ್ಕ್ರೂ ಡ್ರೈವರ್ನಿಂದ ಬುಡದಲ್ಲಿ ತೂತು ಮಾಡ್ಕೊಳ್ಬೇಕು. ಅದನ್ನು ಇನ್ನೊಂದು ಡಬ್ಬ ಅಥವಾ ಬಕೆಟ್ ಮೇಲೆ ಕೂರಿಸಬೇಕು. ಬುಡದಲ್ಲಿ ಲಿಕ್ವಿಡ್ ಗೊಬ್ಬರ ಸಿಗುತ್ತೆ. ಅದಕ್ಕೆ ಮೇಲಿನ ಬಕೆಟ್ಗೆ ಒಂದು ಲೇಯರ್ ಪೇಪರ್, ನಂತರ ಹಸಿ ಸೊಪ್ಪು, ಎಲೆಗಳು, ನಂತರ ದಿನ ಅಡುಗೆ ಮಾಡುವಾಗ ನಮಗೆ ಸಿಗುತ್ತಲ್ಲ ಆ ತರಕಾರಿ ಸಿಪ್ಪೆ, ಹಣ್ಣಿನ ಸಿಪ್ಪೆ, ಅದನ್ನು ಹಾಕೋದು. ಮೇಲೆ ಒಂದು ಲೇಯರ್ ಮಣ್ಣು ಹಾಕೋದು. ಆಮೇಲೆ ಈ ಕಂಪೋಸ್ಟ್ ಗೊಬ್ಬರ ಒಂದು ಲೇಯರ್ ಹಾಕಬೇಕು. ಅದು ಒಳ್ಳೆಯ ಪೌಷ್ಟಿಕ ಇರುತ್ತೆ ಅದರಲ್ಲಿ, ಅದಕ್ಕೆ. ಆಮೇಲೆ ಮತ್ತೆ ಪೇಪರ್, ಎಲೆ, ಕಿಚನ್ ವೇಸ್ಟಿನ ತರಕಾರಿ ಸಿಪ್ಪೆಗಳು ಹಾಕೋದು. ಮತ್ತು ಬೇವಿನ ಹಿಂಡಿ ಒಂದು ಲೇಯರ್ ಹಾಕಿ ಮಣ್ಣು ಹಾಕೋದು. ಆಮೇಲೆ ಅರ್ಶಿಣ ಪುಡಿ ಒಂದು ಚಮಚ, ಬೆಲ್ಲದ ಪುಡಿ ಹಾಕಬೇಕು. ಹುಳಿ ಮಜ್ಜಿಗೆ ಒಂದು ಲೋಟ ಹಾಕಬೇಕು. ಅದರಲ್ಲಿರುವ ಬ್ಯಾಕ್ಟೀರಿಯಾಗಳನ್ನು ಉತ್ತೇಜಿಸ್ತದೆ ಅದು. ಆಮೇಲೆ ಅದನ್ನು ಮುಚ್ಚಿಡಬೇಕು. ಒಂದು ಚೂರು ಸ್ಮೆಲ್ ಏನೂ ಬರುವುದಿಲ್ಲ. ಆಮೇಲೆ ಮರು ದಿವಸ ವಾಪಸ್ ಮನೆಯಲ್ಲಿ ಸಿಗುವ ತರಕಾರಿಗಳನ್ನು, ಸಿಪ್ಪೆಗಳನ್ನೆಲ್ಲ ಹಾಕಿ ಹೀಗೆ ಮುಂದುವರಿಸ್ಬೇಕು. ಡಬ್ಬ ಫುಲ್ ಆಗೋರವರೆಗೆ ಈ ಥರನೇ ಮಾಡೋದು. ಮಜ್ಜಿಗೆ ಮತ್ತು ಬೆಲ್ಲ, ಅರಿಶಿನ ಪುಡಿ ಇದನ್ನೆಲ್ಲ 15 ದಿನಕ್ಕೊಂದು ಸಲ ಹಾಕಿದರೆ ಸಾಕು. ದಿವಸ ದಿವಸ ತರಕಾರಿ ಸಿಪ್ಪೆ ಹಾಕಿ ಲಾಸ್ಟ್ ಲೇಯರನ್ನು ಮಣ್ಣು ಹಾಕಿ ಮುಚ್ಚಿಟ್ಟು ಬಿಡಬೇಕು. ಆಮೇಲೆ ಒಂದು ವಾರ ಬಿಟ್ಟು ಅದನ್ನು ಒಂದು ಸಲ ಮಗ್ಚಬೇಕು. ನಂತರ ಒಂದು 3 ತಿಂಗಳಾದ್ರ ಮೇಲೆ ನಿಮಗೆ ಗೊಬ್ಬರ ರೆಡಿಯಾಗಿರ್ತದೆ. ಅದಕ್ಕೋಸ್ಕರ 2 ಡ್ರಮ್ ಮಾಡಿ ಇಟ್ಕೊಳ್ಬೇಕು. ಒಂದು ತುಂಬಿದ ನಂತರ ಇನ್ನೊಂದಕ್ಕೆ ಹಾಕ್ತಾ ಬರಬೇಕು. ಆಗ ನಮಗೆ ಗೊಬ್ಬರ ಯಾವತ್ತೂ ಕಮ್ಮಿ ಆಗೋದಿಲ್ಲ ನಮ್ಮ ಕೈ ತೋಟಕ್ಕೆ. ರೆಡಿಯಾದ ಗೊಬ್ಬರವನ್ನು ಒಂದು 2 ದಿನ ಬಿಸಿಲಲ್ಲಿ ಒಣಗಿಸಿದರೆ ಈ ರೀತಿ ಪುಡಿ ಗೊಬ್ಬರ ಸಿಗ್ತದೆ. ಈ ಗೊಬ್ಬರವನ್ನು ಉಪಯೋಗಿಸಿ ಚಂದದ ಕೈತೋಟ ಮಾಡಿ, ಆರೋಗ್ಯಯುತವಾದ ತರಕಾರಿಯನ್ನು ಬೆಳೆದು ಸುಂದರವಾದ ಕೈತೋಟವನ್ನು ನೋಡಿ ಆನಂದಿಸಿರಿ. Thank you.